ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಎಲ್ಲಿಂದ ಬರುತ್ತೆ ಅದನ್ನ ನೋಡೋಣ. ಮೊದಲನೇದು ತಾಯಿಯ ಗರ್ಭ. ನಾವು ಫಸ್ಟ್ ಮನುಷ್ಯ ಹುಟ್ಟಬೇಕು ಅಂತಂದ್ರೆ ತಾಯಿಯ ಗರ್ಭದಿಂದನೇ ನಮ್ಮ ಜನ ಆಗೋದ್ರಿಂದ ಈ ಒಂದು ಪ್ರಾಣಶಕ್ತಿ ಮೇಜರ್ ಆಗಿ ನಮ್ಗೆ ಸಿಗೋದು ತಾಯಿಯ ಗರ್ಭದಿಂದನೇ ಸಿಗುತ್ತೆ. Okay, first. Second ಬಂತು ಸೂರ್ಯ ಮತ್ತೆ ಚಂದ್ರ. ಓಕೆ, ಎಸ್, ಅದಕ್ಕೆ ನೋಡಿ ಗರ್ಭ ಸಂಸ್ಕಾರ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಕ್ಲೀನ್ ಆಗಿ ಹೇಳಿದ್ದಾರೆ. ತಾಯಿ ಆದವ್ರು ಹೆಂಗಿರ್ಬೇಕು, ಅವ್ರು ಯಾವ ರೀತಿ ಯೋಚನೆ ಮಾಡ್ಬೇಕು, ಅವ್ರು ಯಾವ ರೀತಿ ಒಂದು ಚಲನವಲನ ಇರ್ಬೇಕು, ಅವರ ಒಂದು ಫುಡ್ ಯಾವ ರೀತಿ ಇರ್ಬೇಕು, ಅದನ್ನೆಲ್ಲ ಪಾಲನೆ ಮಾಡಿ ಅಂತ ಹೇಳೋ ಇಂಟೆನ್ಷನ್ ಏನು ಅಂತಂದ್ರೆ, ನೀವು ಆ ಒಂದು ಗರ್ಭದಲ್ಲಿ ಮಗು ಇರುವಾಗ್ಲೇನೆ ಆ ಒಂದು ಮಗುವಿಗೆ ನಿಮ್ಮ ಒಂದು ಎನರ್ಜಿ ನಿಮ್ಮಿಂದ ಹೋಗ್ತಾ ಇರುತ್ತೆ, ತಾಯಿಯಿಂದ ಹೋಗ್ತಾ ಇರುತ್ತೆ. ಹಿಂಗಾಗಿ ಆ ಒಂದು ಉದ್ದೇಶಕ್ಕೇನೆ ಗರ್ಭ ಸಂಸ್ಕಾರದಲ್ಲಿ ಕ್ಲೀನ್ ಆಗಿ ಹೇಳಿರೋದು ಯಾವ ಫುಡ್ ತಗೋಬೇಕು, ಯಾವ ಫುಡ್ ತಗೋಬಾರ್ದು ಅಂತ ಹೇಳಿ. ಸೊ ಫಸ್ಟ್ ನಮಗೆ ಈ ಒಂದು ಅಹ್ ಪ್ರಾಣಶಕ್ತಿ ಸಿಗೋದು ನಾವು ಕಣ್ಣು ಬಿಡಕ್ಕಿಂತ ಮುಂಚೆ, ಅಂದ್ರೆ ತಾಯಿಯ ಗರ್ಭದಲ್ಲಿದ್ದಾಗ್ಲೇನೆ ನಮಗೆ ಪ್ರಾಣಶಕ್ತಿ ಸಿಗೋದಕ್ಕೆ ಪ್ರಾರಂಭ ಆಗುತ್ತೆ. ಅದು ಯಾವ್ದ್ರ ಮೂಲಕ ಸಿಗುತ್ತೆ? ತಾಯಿಯ ಮೂಲಕನೇ ಸಿಗೋದು ನಮ್ಗೆ. ಫಸ್ಟ್ ಬರೋದು ತಾಯಿ. ಸೆಕೆಂಡ್ ಬರೋದೇನು ಅಂತಂದ್ರೆ ನೇಚರ್. ಸಣ್ಣ ಮೂನ್ ಅಂತ ಡಿವೈಡ್ ಮಾಡೋದಕ್ಕಿಂತ ನೇಚರ್ ಅಂತ ತಗೋಬಹುದು ನೀವು, ಓಕೆನಾ? ಸೆಕೆಂಡ್ ನಮಗೆ ಬರೋದು ನೇಚರ್ ಇಂದ ಆ ಒಂದು ಎನರ್ಜಿ ನಮ್ಗೆ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಓಕೆ, ಎಸ್. ಥರ್ಡ್ ಮೇನ್ ಆಗಿ ಬರೋದು ಬ್ರೀದಿಂಗ್. ಓಕೆ, ನಾವು ಉಸಿರಾಡ್ತೀವಲ್ವಾ, ಆ ಉಸಿರಾಡೋದ್ರಿಂದನೂ ಸಹ ಆ ಉಸಿರಿನ ಮೂಲಕ ಪ್ರಾಣಶಕ್ತಿ ನಮ್ಗೆ ಸಿಗ್ತಾ ಹೋಗುತ್ತೆ. ಓಕೆ, ಹಿಂಗಾಗಿ ಈಗ ಮೈಂಡ್ಫುಲ್ ಬ್ರೀದಿಂಗ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ಮಾರ್ಕೆಟ್ ಅಲ್ಲಿ ಹೋಗ್ತಾ ಇದೆ, ನೀವೆಲ್ಲರೂ ಕೇಳಿರ್ಬೇಕು ಅದನ್ನ. ಮೈಂಡ್ಫುಲ್ ಬ್ರೀದಿಂಗ್ ಅಂದ್ರೆ ಏನು ಅಂತಂದ್ರೆ ನಮ್ಮ ಉಸಿರಾಟದ ಮೇಲೆ ನಮ್ಗೆ ಗಮನನೇ ಇಲ್ಲ, ಕರೆಕ್ಟಾ? ಸೊ ನೀವು ಅಬ್ಸರ್ವ್ ಮಾಡಿ, ಯಾವ ಪ್ರಾಣಿಗಳು ನಿಧಾನವಾಗಿ ಆ ಒಂದು ಗಮನವಿಟ್ಟು ಉಸಿರಾಡ್ತಾವೋ ಅಂತ ಪ್ರಾಣಿಗಳು ತುಂಬಾ ಜಾಸ್ತಿ ಬದುಕ್ತವೆ, ಕರೆಕ್ಟಾ? ಯಾವ ಪ್ರಾಣಿಗಳು ತುಂಬಾ ಅವಸರವಾಗಿ ತುಂಬಾ ಅರ್ಜೆನ್ಸಿಯಲ್ಲಿ ಉಸಿರಾಡ್ತಾವೋ ಆ ಪ್ರಾಣಿಗಳು ಬದುಕೋದು ತುಂಬಾ ಕಡಿಮೆ. ಎಕ್ಸಾಂಪಲ್ ಕೊಡ್ಲಾ ನಿಮ್ಗೆ? ಆಮೆ. ಆಮೆ ಎಷ್ಟು ದಿವಸ ಬದುಕತ್ತೆ? ಅದೇ ನೀವು ನಾಯಿ ನೋಡಿ, ನಾಯಿ ಹೆಂಗ್ ಉಸಿರಾಡತ್ತೆ? ಕಂಟಿನ್ಯೂಸ್ಲಿ ಉಸಿರಾಡ್ತಿರುತ್ತೆ, ನಾಲ್ಗೆ ಹೊರಗೆ ತೆಗ್ದು, ಕರೆಕ್ಟಾ? ಹಿಂಗಾಗಿ ಆ ಒಂದು ಕಾರಣಕ್ಕೆ ಹೇಳೋದು, ನಮ್ಮ ಲೈಫಲ್ಲಿ ಅರ್ಜೆನ್ಸಿ ಅನ್ನೋದು ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೊಳ್ಳಿ. ನಿಮ್ಮ ಉಸಿರಾಟದ ಮೇಲೆ ನಿಮ್ ಗಮನ ಇರ್ಲಿ. ಬ್ರೀದಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಎನರ್ಜಿ. ಆಮೇಲೆ ನಾವು ಈ ಒಂದು ಸೂರ್ಯ ಚಂದ್ರ ಅದನ್ನೆಲ್ಲ ಮರ್ತೇ ಬಿಟ್ಟಿದೀವಿ ಈಗ. ಬೆಳಗ್ಗೆ ಬೆಂಗಳೂರಲ್ಲಂತೂ ಆಫೀಸ್ಗೆ ಹೋಗೋ ಗಲಾಟೆಯಲ್ಲಿ ಬೆಳಗ್ಗೆ ಆರು ಐದು ಐದೂವರೆ ಆರು ಗಂಟೆಗೆ ಮನೆ ಬಿಡ್ತೀವಿ. ಆಫೀಸಲ್ಲಿ ಹತ್ತು ಗಂಟೆಗೆ ಹೋಗಿ ಕೂತ್ಕೊಂಡಿರ್ತೀವಿ, ಎಲ್ಲ curtains close, A C on. ಸೂರ್ಯ ಚಂದ್ರ ನಮ್ಗೆ ಹೊರಗೆ ಬರುವಾಗ ಚಂದ್ರ ಇರುತ್ತೆ, ಬಟ್ ಕಾರಲ್ಲಿ ಕೂತ್ಕೊಂಡಿರ್ತೀವಿ, ಬೆಳಕು ಬರಲ್ಲ ನಮ್ಮ ಮೈ ಮೇಲೆ. ಹಿಂಗಾಗಿನೇ ಸ್ಕಿನ್ ಇನ್ಫೆಕ್ಷನ್ಸ್, ಸ್ಕಿನ್ ಕ್ಯಾನ್ಸರ್ಸ್ ಬರ್ತಿರೋದು ಈಗ. ಸೊ ಸಾಧ್ಯವಾದಷ್ಟು ನೇಚರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ತುಂಬಾ ಒಳ್ಳೆಯ ಒಂದು ಚೈತನ್ಯ ಶಕ್ತಿ ನಿಮ್ ದೇಹಕ್ಕೆ ಸಿಗುತ್ತೆ. ಓಕೆ, ನಾವ್ ಹಿಂಗಾಗಿ ಏನ್ ಹೇಳ್ತೀವಿ ಅಂತಂದ್ರೆ, ನೀವು Ayurveda ದಲ್ಲಿ ಕೇಳಿರ್ಬೇಕು, ಎಂತಾ ಬೆಡ್ ರಿಡನ್ ಪೇಷಂಟ್ಸ್ ಇದಾರೆ ಅಂತಂದ್ರೂ ಒಂಚೂರು ಬಿಸ್ಲಿಗೆ ಕೂರ್ಸಿ ಅಂತ ಹೇಳ್ತಾರೆ. ಕೇಳಿದೀರಾ?
ಬಿಸಿಲಿಗೆ ಕೂರಿಸಿ ಅಂತಾರೆ. ಏನಕ್ಕೆ? ಇದೇ ಪರ್ಪಸ್ಗೆನೆ, ಆ ಒಂದು ಎನರ್ಜಿ ಅವ್ರಿಗೆ ಸಿಗ್ಲಿ ದೇಹಕ್ಕೆ. ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಹೋದ್ರೆ ವಿಟಮಿನ್ ಡಿ ಅಂತ ಅವ್ರು ಇಟ್ಟಿದ್ದಾರೆ, ಅದು ವರ್ಕ್ ಆಗುತ್ತೆ, ಇಲ್ಲ ಅನ್ನಲ್ಲ, ಅದು ನಮ್ಗೆ ಬೇಕು ದೇಹಕ್ಕೆ, ವಿಟಮಿನ್ ಡಿನೂ ಬೇಕು. ಅದ್ರ ಜೊತೆಗೆ ಮೇಜರ್ ಆಗಿ ನಮ್ಗೆ ಆ ಪರ್ಪಸ್ ಹೇಳಿರೋದೇನು ಅಂತಂದ್ರೆ, ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳೋ ಉದ್ದೇಶ ಏನು ಅಂದ್ರೆ, ನಮ್ಮ ದೇಹಕ್ಕೆ ಈ ಒಂದು ಪ್ರಾಣಶಕ್ತಿ ಚೆನ್ನಾಗಿ ಸಿಗ್ಲಿ ಅನ್ನೋ ಪರ್ಪಸ್ಗೆ ಇದನ್ನ ಮಾಡಿರೋದು. ಅದ್ರ ಜೊತೆಗೆ ನೆಕ್ಸ್ಟ್ ಇನ್ನೂ ಒಂದೇನು ಅಂತಂದ್ರೆ ಮೆಡಿಟೇಷನ್. ಯಾರ್ಯಾರು ಮೆಡಿಟೇಷನ್ ಮಾಡ್ತಾರೋ ಅವರ ಒಂದು ದೇಹದಲ್ಲಿ ಪ್ರಾಣಶಕ್ತಿಯ ಪ್ರವಾಹ ತುಂಬಾ ಸುರಾಗವಾಗಿರ್ತದೆ. ಓಕೆ, ಎಸ್. ನೆಕ್ಸ್ಟ್ ಮೇನ್ ನಾನು ಆಗ್ಲಿಂದ ಇದನ್ನೇ ಹೇಳ್ತೀನಿ, ಫುಡ್. ನಾವು ಸೇವಿಸುವಂತ ಆಹಾರ, ನೀವೇನ್ ಫುಡ್ ತಗೋತೀರೋ ಆ ಫುಡ್ ಅಲ್ಲೂ ಸಹ ಒಂದು ಪ್ರಾಣಶಕ್ತಿ ಇರುತ್ತೆ. ಹಿಂಗಾಗಿ ಸಾಧ್ಯವಾದಷ್ಟು ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಮತ್ತೆ ಸಾಧ್ಯವಾದಷ್ಟು ನ್ಯಾಚುರಲ್ ಫುಡ್ ಅನ್ನ ತಗೊಳ್ಳಿ. ಓಕೆ, ನ್ಯಾಚುರಲ್ ಫುಡ್, ಫ್ರೈಡ್ ಅಲ್ಲ, ನ್ಯಾಚುರಲ್ ಆಗಿರ್ಬೇಕು. ಸೊಪ್ಪು, ತರಕಾರಿ, ಹಣ್ಣು ಇಂಥದನ್ನ ಸ್ವಲ್ಪ ಜಾಸ್ತಿ ಸೇವಿಸಿ ಅಂತ ಹೇಳೋದು ಏನಕ್ಕೆ ಅಂತಂದ್ರೆ, ಇದು ಎಲ್ಲ ಬಂದಿರೋ ನೇಚರ್ ಇಂದಾನೆ ಅಲ್ವಾ? ಸೊ ನೇಚರ್ ಇಂದಾನೆ ನಮ್ಗೆ ಆ ಒಂದು ಚೈತನ್ಯ ಶಕ್ತಿ ಸಿಗೋದು. ಹಿಂಗಾಗಿ ಗ್ರೀನ್ ಓರಿಯೆಂಟೆಡ್ ಆಗಿರುವಂತ ಫುಡ್ಗಳನ್ನ ನೀವು ತಗೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿ ಪ್ರಾಣಶಕ್ತಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಾವೀಗ ಏನ್ ಮಾಡಿದೀವಿ ಅಂತಂದ್ರೆ ಫಾಸ್ಟ್ ಫುಡ್ಗೆ ಮೊರೆ ಹೋಗ್ಬಿಟ್ಟಿದೀವಿ. ಎಲ್ಲಾ ಫ್ರೆಶ್ ವೆಜಿಟೇಬಲ್ಸು, ಫ್ರೂಟ್ಸು, ಸಲಾಡ್ಸು ನಾವು ತಿನ್ನೋದು ಯಾವಾಗ ಅಂತಂದ್ರೆ, ನೀವು ನೋಡಿ ಅಬ್ಸರ್ವ್ ಮಾಡಿ, ನೀವು ಯಾರಿಗಾದ್ರೂ ಹುಷಾರಿಲ್ಲ ಅಂದ್ರೆ ಮಾತ್ರ ಹಣ್ಣು ತಗೊಂಡೋಗ್ತೀರಾ ಮನೆಗೆ. ಸುಮ್ ಸುಮ್ನೆ ಹಣ್ಣು ತಗೊಂಡೋಗ್ತೀರಾ ಅವ್ರ ಮನೆಗೆ? ಯಾರು ತಗೊಂಡೋಗಿದ್ ನೋಡಿದೀರಾ? ಈಗ ನೀವ್ ಯಾರಾದ್ರೂ ಮನೆಗೆ ವಿಸಿಟ್ ಮಾಡಕ್ ಹೋಗ್ತಿದ್ದೀರಾ ಅಂತಂದ್ರೆ ಅವ್ರ ಮನೆಗೆ ನೀವೇನ್ ತಗೊಂಡ್ ಹೋಗ್ತೀರಾ? ಸ್ವೀಟ್ಸು, ಅದು ಬಿಟ್ರೆ ಸ್ಪೈಸಸ್ಸು, ಚಕ್ಲಿ, ಕೋಡ್ಬೆಳೆ, ಇಲ್ಲಾಂದ್ರೆ ಸೇವು, ಇಂಥದ್ದೇ ತಗೊಂಡೋಗೋದು ನಾವೆಲ್ಲರೂ, ಕರೆಕ್ಟಾ? ಅದೇ ಯಾರಿಗಾರು ಹುಷಾರಿಲ್ಲ ಅಂತಂದ್ರೆ ಅವಾಗ ನಾವು ಹಣ್ಣು ತಗೊಂಡೋಗ್ತೀವಿ, ಕರೆಕ್ಟಾ? ಇದನ್ನ ನೀವು ಚೇಂಜ್ ಮಾಡಿ, ನಿಮ್ಮ ಮೆಂಟಾಲಿಟಿನ ನೀವು ಚೇಂಜ್ ಮಾಡ್ಕೋಬೇಕು. ನೀವು ನಾರ್ಮಲ್ ಆಗಿದ್ದಾಗಲೂ ಹಣ್ಣು ತಗೊಂಡೋಗಿ ಕೊಡಿ, ಅವ್ರು ತಿನ್ನಲ್ಲ ಅಂತಾರ. ಯಾಕೆ ಅಂತಂದ್ರೆ ನಾವು ಅದನ್ನ ಸೆಟ್ ಮಾಡಿಬಿಟ್ಟಿದೀವಿ, ಹುಷಾರಿಲ್ದಾಗ ಮಾತ್ರ ಹಣ್ಣು ತಿನ್ಬೇಕು, ಹುಷಾರಿಲ್ದಾಗ ಮಾತ್ರ ತರಕಾರಿ ತಿನ್ಬೇಕು ಅಂತ. ಆತರ ಇಲ್ಲ. ಸಾಧ್ಯವಾದಷ್ಟು ನ್ಯಾಚುರಲ್ ಫುಡ್ ಅನ್ನ ಸೇವಿಸೋದಕ್ಕೆ ಪ್ರಯತ್ನ ಮಾಡಿ. ಎಷ್ಟು ನೀವು ಪ್ರಕೃತಿಗೆ ಹತ್ತಿರವಾಗಿರ್ತೀರೋ, ಎಷ್ಟು ನೀವು ಪ್ರಕೃತಿಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀರೋ, ಅಷ್ಟು ನಿಮ್ಮ ಒಂದು ದೇಹದ ಒಂದು ಎನರ್ಜಿ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಅದ್ರ ಜೊತೆಗೆ ಸ್ವಲ್ಪ ಸಾಧ್ಯವಾದಷ್ಟು ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡಿ. ಇದರಲ್ಲಿ ಅದು ಆ್ಯಡ್ ಆಗಿಲ್ಲ, ಅದನ್ನ ಹೇಳ್ತಿದ್ದೀನಿ. ವಾಕ್ ಮಾಡಿ, ಅದು ಹೆಂಗೆ? ಬೇರ್ ಫುಟ್, ಬರಿಗಾಲಲ್ಲಿ ವಾಕ್ ಮಾಡಿ. ಅದೇನಕ್ಕೆ ಅಂತ ಮುಂದೆ ಹೇಳ್ತೀನಿ, ಮುಂದಿನ ಸ್ಲೈಡ್ ಅಲ್ಲಿ ಇದೆ ಅದು. ಸೊ ಅದನ್ನ ಮಾಡೋದ್ರಿಂದ ಸಹ ನಿಮ್ಮ ದೇಹಕ್ಕೆ ಪ್ರಾಣಶಕ್ತಿ ತುಂಬಾ ಚೆನ್ನಾಗಿ ಹರಿವು ಸಿಗುತ್ತೆ. ಇನ್ನು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಪಾಯಿಂಟು ಅಂಡ್ ಈಗಿನ ಎಕ್ಸಿಸ್ಟಿಂಗ್ ದುನಿಯಾದಲ್ಲಿ ಇದು ಕಾಮನ್ ಪ್ರಾಬ್ಲಮ್ ಎಲ್ರಿಗೂ ಏನು ಅಂತಂದ್ರೆ ಸ್ಲೀಪ್ ಡಿಸಾರ್ಡರ್ಸ್. ಸರ್ ನಂಗೆ ನಿದ್ದೆನೇ ಬರಲ್ಲ ಸರ್, ನಾನು ಬೆಡ್ಡಿಗೆ ಹೋಗೋದು ಒಂಬತ್ತು ಗಂಟೆಗೆ ಹೋಗ್ತೀನಿ, ಬಟ್ ಮಲ್ಕೊಳ್ಳೋದು ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ. ಇದು ಎಷ್ಟು ಜನದ ಪ್ರಾಬ್ಲಮ್ ಇದೆ ಇದರಲ್ಲಿ? ಇದೀರಾ? ನಿದ್ದೆ ಸಮಸ್ಯೆ ಎಷ್ಟು ಜನಕ್ಕಿದೆ ಇಲ್ಲಿ?
ಇದೆಯಲ್ವಾ? ಸೊ ಅದು ಎದಕ್ಕೆ ಯಾಕಾಗತ್ತೆ, ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ಅದನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಆರ್ಗನ್ ಕ್ಲಾಕ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಅದು ನೆಕ್ಸ್ಟ್ I think ನಾಡಿದ್ದಿನ ಕ್ಲಾಸಲ್ಲಿ ಅದನ್ನ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಕ್ಲಾಸಸ್ ಅನ್ನ ತಪ್ಪಿಸ್ಬೇಡಿ, ಒಂದು ಕ್ಲಾಸು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಕರೆಕ್ಟಾಗಿ ಅಟೆಂಡ್ ಆಗ್ತಾ ಬನ್ನಿ. ಯಾಕಂದ್ರೆ ಇದೆಲ್ಲ ಹೆಂಗೆ ಅಂತಂದ್ರೆ it is like a chain, ಒಂದು ಸರಪಳಿ ಇದ್ದಂಗೆ ಇರುತ್ತೆ, ಒಂದಕ್ಕೊಂದು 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 ಕನೆಕ್ಟೆಡ್ ಇರುತ್ತೆ. ಹಿಂಗಾಗಿ ರೆಗ್ಯುಲರ್ ಕ್ಲಾಸಸ್ ಅನ್ನ ಅಟೆಂಡ್ ಮಾಡ್ತಾ ಬಂದ್ರೆ ಡೌಟ್ಸ್ ಏನಿದೆಯೋ ನಿಮ್ಗಲ್ಲೇ ಕ್ಲಾರಿಫಿಕೇಶನ್ ಸಿಗ್ತಾ ಹೋಗುತ್ತೆ. ಓಕೆ, ಎಸ್. ಸೊ ನಿದ್ರೆ ತುಂಬಾ ಇಂಪಾರ್ಟೆಂಟ್. ಎಷ್ಟು ಅವರ್ ಮಲ್ಕೋಬೇಕು ಸರ್? ಎಲ್ರಿಗೂ ಕ್ವಶನ್ ಇರುತ್ತೆ, ಎಷ್ಟು ಗಂಟೆಗೆ ಮಲ್ಕೋಬೇಕು, ಏನ್ ಮಾಡ್ಬೇಕು, ಏನಿಲ್ಲ. ಇದಕ್ಕೇನಿದೆಯಲ್ಲ, ಇದಕ್ಕೆ ನಾಡಿದ್ದ ಕ್ಲಾಸಲ್ಲಿ ನಾನು ವಿತ್ ಸೈಂಟಿಫಿಕ್ ಅಪ್ರೋಚ್ ಅಲ್ಲಿ ಆನ್ಸರ್ ಮಾಡ್ತೀನಿ. ಸೊ ಒಂಚೂರು ವೇಟ್ ಮಾಡಿ. ಡನ್? ಎಸ್. ನೆಕ್ಸ್ಟ್, ಈಗ ನಾನು ಹೇಳಿದೆ ಪ್ರಾಣಶಕ್ತಿ ಅಂತ ಹೇಳಿದೆ, ಅದು ಯಾವ್ದಾದ್ರು ಒಂದು ಜಾಗದಲ್ಲಿ ಇರ್ಬೇಕಲ್ವಾ? ಎಲ್ಲಿ ಲೊಕೇಟ್ ಆಗಿರುತ್ತೆ ಪ್ರಾಣಶಕ್ತಿ? ನಮ್ಮ ಒಂದು ಹೃದಯದಲ್ಲಿ ಆ ಒಂದು ಪ್ರಾಣಶಕ್ತಿ ಇರೋದು. ನಮ್ಮ ಒಂದು ಹೃದಯದಲ್ಲಿ ಈ ಒಂದು ಪ್ರಾಣಶಕ್ತಿ ಇರೋದು. ಇದಕ್ಕೆ ಓಜಸ್ಸು ಅಂತ ಕರೀತಾರೆ. Ayurveda ಭಾಷೆಯಲ್ಲಿ ಇದಕ್ಕೆ ಓಜಸ್ಸು ಅಂತ ಕರೆಯೋದು. ಓಕೆ, ಎಸ್, ಓಕೆ. ಈಗ ನಮ್ಮ ದೇಹದಲ್ಲಿ ಪ್ರಾಣಶಕ್ತಿಯ ಪ್ರವಾಹ ಇರೋದ್ರಿಂದನೇ ಈ ಎಲ್ಲಾ ಒಂದು ಹನ್ನೆರಡು ಸಿಸ್ಟಮ್ಗಳು ಕೆಲಸ ಮಾಡುತ್ತೆ ಅಂತ ನಾವು ತಿಳ್ಕೊಂಡ್ವಿ. ಓಕೆನಾ? ಯಾವ ಸಿಸ್ಟಮ್ ಹೆಂಗ್ ಕೆಲಸ ಮಾಡುತ್ತೆ ಅಂತ ಮುಂದಿನ ಕ್ಲಾಸಲ್ಲಿ ಡೀಪಾಗಿ ಕಲಿತಾ ಹೋಗೋಣ.